Hi friends, welcome to my channel. First time ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಟೈಲರ್ಗಳಿಗೆ ಉಪಯೋಗ ಆಗುವಂಥ ಒಂದು ವಸ್ತು ರೆಡಿ ಮಾಡ್ತಾಯಿದ್ದೀನಿ. ಇದು ಚಿಕ್ಕ ಟೈಲರ್ ಆಗಲಿ ದೊಡ್ಡ ಟೈಲರ್ ಆಗಲಿ ಎಲ್ಲರಿಗೂ ಉಪಯೋಗ ಆಗುತ್ತೆ. ಆ ಥರದ್ದು ಒಂದು ವೇಸ್ಟ್ ಬಟ್ಟೆ, ವೇಸ್ಟ್ ಅಂದರೆ ಯಾವುದಾದ್ರು ಚೆನ್ನಾಗಿರೋ ಬಟ್ಟೆನೇ ತೊಗೊಳ್ಳಿ. ನನ್ನ ಮನೇಲಿ ಒಂದು ಕಾಟನ್ ಬಟ್ಟೆ ಇತ್ತು, ಅದೇ ತೊಗೊಂಡಿದ್ದೀನಿ. ಅದನ್ನು ನಾನು ಒಂದು ನಲ್ವತ್ನಾಲ್ಕು ಇಂಚು ಉದ್ದ ತೊಗೊಂಡಿದ್ದೀನಿ, ಅಗಲ ಬಂದ್ಬಿಟ್ಟು ಹದಿನೇಳು ಇಂಚು ತೊಗೊಂಡಿದ್ದೀನಿ. ಓಕೆನಾ? ಹ್ಯಾಂಗರ್ ಬರುತ್ತಲ್ಲ, ಹ್ಯಾಂಗರ್ ಎಷ್ಟು ಉದ್ದ ಬರುತ್ತೆ ಅಷ್ಟು ಉದ್ದ ತಗೊಳ್ಳಿ. ಉದ್ದ ಹಿಂಗಿಂಗೆ ಕೆಳಗಡೆ ಉದ್ದ ಬಂದ್ಬಿಟ್ಟು ನಿಮಗೆ ಎಷ್ಟು ಸ್ಟೆಪ್ಪುಗಳು ಮಾಡ್ತೀರಾ ಅಷ್ಟು ಅದ್ರ ಮೇಲೆ ತೊಗೋಬೇಕಾಗುತ್ತೆ. ನಾನು ಒಂದು ಅಂದಾಜು ಮೇಲೆ ತೊಗೊಂಡು ಒಂದು ಐದಾರು ಸ್ಟೆಪ್ಪು ಮಾಡಿ ಐದಾರು ಸ್ಟೆಪ್ಪು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಬಂದುಬಿಟ್ಟು ನಾನು ಆಲ್ರೆಡಿ ವೀಡಿಯೋ ಆನ್ ಮಾಡ್ದೇ ಹಂಗೆ ಸ್ಟಿಚಿಂಗ್ ಆಲ್ರೆಡಿ ಮಾಡಿಬಿಟ್ಟಿದ್ದೆ. ನೋಡಿ, ಈ ಥರ ಒಂದು ಬಾಕ್ಸಲ್ಲಿ ಇಟ್ಟರೆ ತೆಗೆದು ತೆಗೆದು ಹಾಕಿ ಹಿಂಗೆ ಆಗ್ಬಿಟ್ಟಿರುತ್ತೆ. ಅದ್ರ ಬದಲು ನೀವು ಈ ಥರ ನೀಟಾಗಿ ಒಂದು ಫ್ಯಾಬ್ರಿಕಲ್ಲಿ ಅಂದರೆ ಬಟ್ಟೆಯಲ್ಲಿ ಈ ಥರ ರೆಡಿ ಮಾಡಿಕೊಂಡ್ರೆ ನೀಟಾಗಿರುತ್ತೆ ನೋಡಿ. ಇದನ್ನು ನೀವು ಜಾಸ್ತಿ ಅಗಲ ಬಿಡೋಕೆ ಹೋಗಬೇಡಿ, ಒಂದು ಮೂರು ಮೂರು ಇಂಚ್ಗೆ ಸ್ಟಿಚಿಂಗ್ ಹಾಕ್ಕೊಳ್ಳಿ. ಅಂದರೆ ಲೆಂತ್ ಜಾಸ್ತಿ ತೊಗೊಂಡ್ರೆ, ಕಮ್ಮಿ ತೊಗೊಂಡ್ರೆ ಏನು ಪರವಾಗಿಲ್ಲ, ಜಾಸ್ತಿ ಲೆಂತ್ ತೊಗೊಂಡ್ರೆ, ನಾನು ಒಂದು ಐದಾರು ಸ್ಟೆಪ್ ತೊಗೊಂಡಿರೋದ್ರಿಂದ ಜಾಸ್ತಿ ದಾರ ಇದೆ ಅಂದ್ಬಿಟ್ಟು ಒಂದು ಐದಾರು ಸ್ಟೆಪ್ ತೊಗೊಂಡಿದ್ದೀನಿ. ಅಂದರೆ ಫ್ರಿಲ್ ಥರ ಒಂದ್ರ ಮೇಲೊಂದು ಒಂದ್ರ ಮೇಲೆ ನಾನು ನರಿಗೆ ಕೊಟ್ಟು ಲಂಗ ಹೊಲಿತೀವಲ್ಲ ಆ ಥರ. ಓಕೆನಾ? ಹಾಗೆ ದಾರ ಅರ್ಧ ದಾರ ಕಾಣಿಸ್ಬೇಕು, ಅರ್ಧ ದಾರ ಒಳಗಡೆ ಹೋಗ್ಬೇಕು, ಆ ಥರ ಮಾಡ್ಕೊಳ್ಳಿ. ಯಾಕೆಂದರೆ ದಾರ ನಮಗೆ ಮೇಲೆ ಕಲರ್ ಕಾಣಿಸ್ಬೇಕಲ್ಲ, ಹಾಗಾಗಿ ಆ ಥರ ಶ ಮಾ ದಾರ ಇಟ್ಕೊಂಡೆ ಮಾರ್ಕ್ ಮಾಡಿಕೊಂಡು ಫ್ರಿಲ್ನ ಕೊಡಬೇಕಾಗುತ್ತೆ. ಓಕೆನಾ? ಆಮೇಲೆ ಸುತ್ತ ಸ್ಟಿಚಿಂಗ್ ಹಾಕ್ಕೊಂಡು ಅದು ರೆಡಿ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಹ್ಯಾಂಗರ್ಗೆ ಒಂದು ದಾರ ಟ್ಯಾಗ್ ಥರ ರೆಡಿ ಮಾಡಿಕೊಂಡು ಅದರೊಳಗಡೆ ಸ್ಟಿಚ್ ಮಾಡಿದ್ದೀನಿ. ಫುಲ್ಲು ಡೈರೆಕ್ಟಾಗಿ ಅದನ್ನ ಸ್ಟಿಚ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಟ್ಯಾಗ್ ಇಟ್ಬಿಟ್ಟು ರೆಡಿ ಮಾಡಿದ್ದೀನಿ ನಾನು. ಇಲ್ಲಿ ಬಂದ್ಬಿಟ್ಟು ನೀವು, ನಾನು ಐದೈದು ಇಂಚಿಗೆ ಮಾಡಿದೆ, ಆಮೇಲೆ ದಾರ ಸ್ವಲ್ಪ ಬಿದೋದಂಗೆ ಆಗ್ತಾಯಿತ್ತು. ಅದಕ್ಕೆ ಏನು ಮಾಡಿದೆ, ಮಧ್ಯದಲ್ಲೂ ಒಂದು ಸ್ಟಿಚ್ ಹಾಕಿದ್ದೀನಿ. ಮಧ್ಯ ಮಧ್ಯನೂ ಒಂದು ಸ್ಟಿಚ್ ಹಾಕಿ ಅಲ್ಲಿಗೆ ಆರು ಸ್ಟಿಚ್ ಬಂತು. ಮೂರು ಹಾಕಿದ್ದೆ, ಇನ್ನು ಮಧ್ಯ ಮಧ್ಯ ಸೇರಿಸಿ ಇನ್ನೂ ಮೂರು ಸ್ಟಿಚ್ ಹಾಕ್ಬಿಟ್ಟು ಅದರಲ್ಲಿ ಒಂದೊಂದರಲ್ಲಿ ನಾಲ್ಕು ಇಲ್ಲ ಐದು ದಾರ ಇಡ್ಬೋದು. ಮೂರು ದೊಡ್ಡ ಹೊಸ ದಾರಗಳಾದರೆ ಒಂದು ಮೂರು, ಎರಡರಿಂದ ಮೂರು ಇಡ್ಬೋದು, ಒಂದೊಂದರಲ್ಲಿ ಎರಡು ಇಡ್ಬೋದು. ಆ ಥರ ಎಷ್ಟು ಇಡ್ಸುತ್ತೆ ಅಷ್ಟು ಇಡೋದು, ಏನು ಜಾಸ್ತಿನೇ ಇಡಬೇಕು ಅಂತೇನಿಲ್ಲ. ಆ ಸ್ಟೆಪ್ಪುಗಳಲ್ಲಿ ಎಷ್ಟೆಷ್ಟು ಇಡ್ಸುತ್ತೆ ಅಷ್ಟು ಇಟ್ಕೋಬೋದು, ತೊಂದರೆ ಏನಿಲ್ಲ. ಅವಾಗೇನಾಗುತ್ತೆ, ನಮಗೆ ಎದುರುಗಡೆನೇ ಕಾಣುತ್ತೆ, ಕಲ್ಲರ್ ಯಾವ್ದು ಬೇಕು ತೊಗೋಬೋದು, ತಿರ್ಗಾ ಮತ್ತೆ ಅಲ್ಲೇ ಇಡ್ಬೋದು, ವೇಸ್ಟ್ ಆಗೋಲ್ಲ, ನುಲ್ಕೊಳ್ಳಲ್ಲ, ಎಲ್ಲೂ ಬಿಸಾಕ ಬಿದ್ದೋಗಲ್ಲ. ನೋಡಿ, ಈ ಥರ ಟ್ಯಾಗ್ ರೆಡಿ ಮಾಡಿ ಅದಕ್ಕೆ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಓಕೆನಾ? ಅಂದರೆ ಅದು ಆ ಕಡೆ ಈ ಕಡೆ ಬೀಳಬಾರ್ದು, ಜಾರ್ಕೋಬಾರ್ದು ಅಂದ್ಬಿಟ್ಟು ಆ ಥರ ಮಾಡಿರೋದು. ಓಕೆನಾ? ಇವಾಗ ಮತ್ತೆ ಈ ಥರ ದಾರನ ನೀಟಾಗಿ ಜೋಡಿಸ್ಕೋಬೇಕಾಗುತ್ತೆ.
ಬೇಕು ಅಂದರೆ ನೀವು ಒಂದೇ ಕಲರ್ದು ಒಂದೊಂದು ಕಡೆ ಬೇಕಾದರೂ ಜೋಡಿಸ್ಕೋಬೋದು. ನಾನೇನಾಗಿ ಜೋಡಿಸಿಲ್ಲ, ಮಾಮೂಲಿ ಎಲ್ಲನೂ ಜೋಡಿಸ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಒಂದೊಂದೇ ಕಲರ್ದು ಒಂದೊಂದು ಕಡೆ ಸ್ಟೆಪ್ಪಾಗಿ ಜೋಡಿಸ್ಕೊಳ್ಳಿ, ಓಕೆನಾ? ಅವಾಗೇನಾಗುತ್ತೆ, ಒಂದೇ ನೀಟಾಗಿರುತ್ತೆ. ಇವಾಗ ಮೇಲ್ಗಡೆ ನೋಡಿದ ತಕ್ಷಣ ನಮಗೆ ಯಾವ ಕಲರ್ ಬೇಕು ತೊಗೊಂಡು ಸ್ಟಿಚ್ ಮಾಡಿ ಮತ್ತೆ ಹಾಗೆ ಇಟ್ಬಿಡ್ಬೋದು. ಆಮೇಲೆ ಆ ಕಡೆ ಒಂದು ಬಿಸಾಕೋದು, ಈ ಕಡೆ ಒಂದು ಬಿಸಾಕೋದು, ಹಂಗೆ ವೇಸ್ಟ್ ಆಗೋದಿಲ್ಲ, ತುಂಬ ನೀಟಾಗಿರುತ್ತೆ. ಆಮೇಲೆ ಇವಾಗ ಎಷ್ಟೋ ದಾರಗಳು ಕಸ ಗುಡಿಸುವಾಗಲೇ ಬಿಸಾಕ್ಬಿಡ್ತಿರ್ತೀವಿ. ಈ ಥರ ಮಾಡಿದಾಗ ನೀಟಾಗಿ ಅಲ್ಲೇ ಸುತ್ತಿಟ್ಬಿಡ್ಬೋದು, ಓಕೆನಾ? ಎಲ್ಲ ಸ್ಟಿಚಿಂಗ್ ಎಲ್ಲ ಆದಮೇಲೆ ಅಲ್ಲೇ ಇಟ್ಬಿಡ್ಬೋದು, ಅವಾಗ ನೀಟಾಗಿರುತ್ತೆ, ಓಕೆನಾ? ಈ ಥರ ನಿಮ್ಗೆ ಎಷ್ಟು ಸ್ಟೆಪ್ ಬೇಕೋ ಅಷ್ಟರಲ್ಲೇ ಮಾಡ್ಕೊಳ್ಳಿ. ನರಿಗೆ ಹಿಡಿತೀವಲ್ಲ ಫ್ರಿಲ್ ಥರ, ಅದನ್ನು ಎಷ್ಟು ಸ್ಟೆಪ್ ಬೇಕೋ ಅಷ್ಟು ಇಟ್ಕೊಳ್ಳಿ. ನಾನೊಂದು ಆರು ಸ್ಟೆಪ್ ಇಟ್ಟಿದ್ದೀನಿ. ನೀವು ಬೇಕಾದರೆ ನಿಮ್ದು ಜಾ ದಾರಗಳು ಜಾಸ್ತಿ ಇದ್ದರೆ ಇಷ್ಟು ಇಟ್ಕೊಳ್ಳಿ, ಇಲ್ಲಾಂದರೆ ಒಂದು ಮೂರು ಸ್ಟೆಪ್ ಆದರೆ ಸಾಕು, ಓಕೆನಾ? ಈ ಥರ ಇಟ್ಕೊಂಡು ನೀಟಾಗಿ ಎಲ್ಲನೂ ತುಂಬಿಟ್ಟು ಒಂದು ಎದುರು ಒಂದು ಮೊಳೆಗೆ ತಗ್ಲಾಕ್ಕೊಂಡ್ರೆ ಸಾಕು. ಏನು ಬಿದ್ದೋಗಲ್ಲ, ಏನೂ ಆಗಲ್ಲ, ನೀಟಾಗಿರುತ್ತೆ, ಓಕೆನಾ? ಈ ಥರ ರೆಡಿ ಮಾಡ್ಕೋಬೋದು. ಎಂಥ ಟೈಲರ್ಗಳಿಗೂ ಇದು ಉಪಯೋಗ ಆಗುವಂಥ ವಸ್ತು ಅಂತಲೇ ಹೇಳ್ಬಹುದು, ಓಕೆನಾ? ತುಂಬ ನೀಟಾಗಿರುತ್ತೆ, ಫಿನಿಶಿಂಗ್ ಆಗಿರುತ್ತೆ. ಆಮೇಲೆ ದಾರಗಳು ವೇಸ್ಟ್ ಆಗೋದಿಲ್ಲ. ಮತ್ತು ಹೊಸ ಹೊಸ ದಾರಗಳು ಬಂದರೆ ಹಳೇದು ಖಾಲಿ ಆಗ್ತಾ ಇರುತ್ತೆ, ಹೊಸ ಹೊಸ ಅದರಲ್ಲೇ ಜೋಡಿಸ್ಕೋಬೋದು. ನೋಡಿ, ಈ ರೀತಿ ಒಂದು ಮೊಳಗೆ ತಗ್ಲಾಕ್ಬಿಟ್ರೆ ಸೂಪರಾಗಿರುತ್ತೆ. ನಾವು ದಾರ ಬೇಕು ಅಂದಾಗ ತೊಗೋಬೋದು, ಇಲ್ಲ ಅಂದರೆ ಅಲ್ಲೇ ನೇತಾಕಿದ್ರೆ ಎದುರುಗಡೆನೇ ಕಾಣಿಸುತ್ತೆ. ನೋಡಿ, ಒಂದೊಂದು ಮೂರು ದಾರ ಇದೆ, ಒಂದೊಂದು ನಾಲ್ಕಿದೆ, ಒಂದು ಐದಿದೆ, ಆ ಥರ ನೀಟಾಗಿ ಈ ಥರ ಜೋಡಿಸ್ಕೊಂಡು ರೆಡಿ ಮಾಡ್ಕೋಬೋದು. ನೋಡಿ, ಟ್ರೈ ಮಾಡಿ ಈ ಥರ ಟೈಲರ್ಗಳು ರೆಡಿ ಮಾಡಿ ಇಟ್ಕೊಳ್ಳಿ. ದಾರಗಳು ಅಲ್ಲೊಂದು ಇಲ್ಲೊಂದು ಬಿಸಾಕೋ ಬದಲು ಈ ಥರ ಮಾಡ್ಕೋಬೋದು. ನೋಡಿ, ತುಂಬ ಬ್ಯೂಟಿಫುಲ್ಲಾಗಿದೆ, ರೆಡಿಯಾಗಿದೆ. ನೋಡಿ, ನಿಮ್ಗೆ ಎಷ್ಟು ಉದ್ದ ಬೇಕು ಲೆಂತಲ್ಲಿ ನೋಡಿಕೊಂಡು ಮಾಡ್ಕೋಬೋದು, ಓಕೆನಾ? Thank you for watching friends.